ವಿಡಿಯೋ ಸ್ಟಾರ್ಟ್ ಮಾಡ್ದ. ನಮಸ್ತೆ, ನಮ್ಮ ಕುಟುಂಬ ಕನ್ನಡ ವ್ಲಾಗ್ಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಕನ್ನಡತಿ ಭಾಗ್ಯ. ಫ್ರೆಂಡ್ಸ್ ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಸೊ ನಾವು ಇವತ್ತು ದೇವಸ್ಥಾನಕ್ಕೆ ಹೋಗೋಣ, ಸ್ಯಾಟರ್ಡೆ ಅಲ್ವಾ, ಬೆಳಗ್ಗೆನೆ ಹೋಗೋಣ ಅಂತ ಅಂದ್ಕೊಂಡೆ. ಬಟ್ ಬೆಳಗ್ಗೆ ಮನೇಲಿ ಎಲ್ಲ ತೆಗೆದು ಕ್ಲೀನ್ ಮಾಡಿ ಪೂಜೆ ಮಾಡೋ ಅಷ್ಟೊತ್ತಿಗೆ ಆಲ್ಮೋಸ್ಟ್ ಟೆನ್ ಟೆನ್ ತರ್ಟಿ ಆಗಿತ್ತು ಅಲ್ವಾ ರೀ?
ಹ್ಞೂ.
Ten thirty. ಅದಕ್ಕೆ ಅವ್ರಿಗೂ ಆಫೀಸ್ ಟೈಮ್ ಆಗುತ್ತೆ, ಸಾಯಂಕಾಲ ಹೋಗೋಣ. ಅದ್ರ ಜೊತೆಗೆ ನನಗೂ ಬ್ಯಾಕ್ ಪೇನ್ ಸ್ವಲ್ಪ ಶುರುವಾಯಿತು. ಸೊ ರೆಸ್ಟ್ ಮಾಡೋಣ ಅಂತ ಹೇಳಿ ಬೆಳಗ್ಗೆ ಪೂಜೆ ಮಾಡಿ ರೆಸ್ಟ್ ಮಾಡಿದವಳು ಇವಾಗ ಸಾಯಂಕಾಲ ನಾಲ್ಕೂವರೆಗೆ ಎದ್ದು ಒಂದು ಟೀ ಕುಡಿದ್ಬಿಟ್ಟು ಇವಾಗ ಹೊರಡೋಣ ಅಂತ ಹೇಳಿ ಅವರು ಬಂದಿದ್ದಾರೆ. ಫೈವ್ ತರ್ಟಿ ಈಗ ಟೈಮು. ಸೊ ಇಲ್ಲೇ ನಿಯರ್ ಇರುವಂತಹ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಹೇಳಿ ಅಂದ್ಕೊಂಡಿದ್ದೀವಿ. ಸೊ ಸೊ ಬನ್ನಿ ಹಾಗಿದ್ರೆ ಇವತ್ತಿನ ಸ್ಯಾಟರ್ಡೆಯ ಡೈಲಿ ವ್ಲಾಗನ್ನ ಶೇರ್ ಮಾಡ್ತಾ ಇದ್ದೀನಿ. ಸೊ ದಯವಿಟ್ಟು ಯಾರಾದರೂ ಹೊಸದಾಗಿ ನೋಡ್ತಾ ಇದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ವಿತಿನ್ ಟೂ ಅವರ್ಸಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಂಡರ್ಫುಲ್ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಸೊ ಶ್ರಾವಣದಲ್ಲಿ ಇದು ಎರಡನೇ ಶನಿವಾರ. ಸೊ ಫಸ್ಟ್ ಸ್ಯಾಟರ್ಡೆ ನಾವು ಶನಿ ಪರಮಾತ್ಮನ ದೇವಸ್ಥಾನಕ್ಕೆ ಹೋಗಿದ್ವಿ. ಈ ವಾರ ನಾವು ಇಲ್ಲೇ ಇರುವಂತಹ ವೆಂಕಟರಮಣ ಸ್ವಾಮಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿ ನನ್ನ ಮಗ ಏನೋ ಅಂದ, ಅದು ನೆನಪಾಗಿ ನಗ್ತಾ ಇದ್ದೀನಿ, ಏನೋ ಅನ್ಕೋಬೇಡಿ. ಸೊ ಇಲ್ಲೇ ಇರುವಂತಹ ಅಂದರೆ ನಮಗೆ ನಿಯರ್ ಒಂದು ಟೆನ್ ಮಿನಿಟ್ಸ್ ಆ ಥರ ಜರ್ನಿಯಲ್ಲಿ ಅಲ್ಲಿಗೆ ಹೋಗೋಣ. ವೆಂಕಟರಮಣ ಸ್ವಾಮಿ ದೇವಸ್ಥಾನ ನಾವಿನ್ನೂ ನೋಡೇ ಇಲ್ಲ ಅಲ್ಲಿ, ಅಂದರೆ ನಮ್ಮೂರ ಹತ್ರನೇ ಆಗಿದೆ, ಬಟ್ ನಾವು ಹೋಗೇ ಇಲ್ಲ ಅಲ್ಲಿಗೆ. ಸರಿ ಇವತ್ತು ಅಲ್ಲಾದರೂ ಹೋಗಿ ಬರೋಣ ಅಂತ ಹೇಳಿ ರೆಡಿ ಆಗ್ತಾ ಇದ್ದೀವಿ. ಸೊ ನನ್ನ ಮಗನೂ ರೆಡಿ ಆಗಿದ್ದಾನೆ. ಹಾಯ್ ಮಾಡು. ಹಾಯ್, ಕುತ್ಕೋ. ಸೊ ಅದಕ್ಕೇನೆ ಇಂಟ್ರೋ ವಿಡಿಯೋನ ಶುರು ಮಾಡಿದ್ದೀನಿ. ಸೊ ಬನ್ನಿ ಹಾಗಿದ್ರೆ ಇವತ್ತು ಟೆಂಪಲ್ನ ಟೆಂಪಲ್ ಹೇಗಿದೆ ಅಂತ ಹೇಳಿ ನಿಮ್ಮ ಜೊತೆಗೂ ಶೇರ್ ಮಾಡ್ತೀನಿ. ಹಾಗೆಯೇ ಸ್ವಲ್ಪ ಬೆಳಗಿಂದ ಏನೇನೆಲ್ಲ ಸೊ ಸ್ವಲ್ಪ ವಿಡಿಯೋ ಬೈಟನ್ನ ಶೂಟ್ ಮಾಡಿದ್ದೀನಿ, ಹೋಗಿ ನೋಡ್ಕೊಂಡು ಬನ್ನಿ. ಅದಾದಮೇಲೆ ನಾನು ಹೊರಡಬೇಕಾದ್ರೆ ನಿಮ್ಮ ಜೊತೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ.
ಇನ್ನು ಇವತ್ತು ಬೆಳಗ್ಗೆ ಟಿಫನ್ಗೆ ಅಂತ ಹೇಳಿ ಚಿತ್ರಾನ್ನ ಮತ್ತು ಚಟ್ನಿ ಮಾಡಿದ್ದೆ. ಸೊ ಇವತ್ತು ಪರ್ಯಂತ್ಗೂ ರಜಾ ಇದ್ದಿದ್ದರಿಂದ ಒಂದು ಸ್ವಲ್ಪ ಬ್ಯುಸಿ ಅಂತಲೇ ಹೇಳ್ಬೋದು. ಸೊ ಆ್ಯಕ್ಚುಲಿ ಇವತ್ತು ನಾನೇನು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಲ್ಲ, ಇದು ಸ್ವಲ್ಪ ಲೇಟಾಗಿ ಕೊಡ್ತಾಯಿದ್ದೀನಿ. ಸ್ಯಾಟರ್ಡೆ ಹೋಗಿ ಆಲ್ಮೋಸ್ಟ್ ಇವತ್ತು ಟ್ಯೂಸ್ಡೇ, ಇವತ್ತು ಬೆಳಗ್ಗೆನೇ ವಾಯ್ಸ್ ಓವರ್ ಕೊಟ್ಟು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸ್ಯಾಟರ್ಡೆ ಸ್ವಲ್ಪ ಮಳೇಲಿ ನೆನ್ಕೊಂಡು ಬಂದಿದ್ದಕ್ಕೆ ನನಗೆ ಫುಲ್ಲು ಒಂದು ರೀತಿ ಕೋಲ್ಡ್ ಆಗಿಬಿಟ್ಟಿದೆ, ಮಾತಾಡೋಕ್ಕೆ ಆಗ್ತಾಯಿಲ್ಲ. ಇನ್ಸ್ಟಾಗ್ರಾಮಲ್ಲಂತೂ ತುಂಬ ಜನ ಅಕ್ಕ ಕಾಲ್ ಮಾಡಿ ಕಾಲ್ ಮಾಡಿ ಅಂತ ಆಲ್ಮೋಸ್ಟ್ ಅವ್ರಿಗೆಲ್ಲ ನಾನು ವಾಯ್ಸ್ ನೋಟನ್ನು ಸೆಂಡ್ ಮಾಡಿದ್ದೀನಿ. ನಾನು ಯಾವಾಗ ಸ್ವಲ್ಪ ಹುಷಾರಾಗ್ತೀನೋ ಆವಾಗ ನಿಮಗೆ ಕಾಲ್ ಮಾಡ್ತೀನಿ ಅಂತ ಹೇಳಿ. ಯಾರೂ ಬೇಜಾರು ಮಾಡ್ಕೋಬೇಡಿ, because ಸ್ವಲ್ಪ ನನಗೆ ಹುಷಾರಿಲ್ಲದೆ ಇರೋ ಕಾರಣ, ಅದರಲ್ಲೂ ಬೇರೆ ರಾಯರ ಆರಾಧನೆಯೂ ಸಹ ಇತ್ತು. ಸೊ ಮಧ್ಯಾರಾಧನೆ ಅದನ್ನು ಸಹ ಮಾಡಿದ್ದಾಯಿತು. ಬಟ್ ಅದರದ್ದು ವೀಡಿಯೋ ನಾನೇನು ಶೂಟ್ ಮಾಡಲಿಲ್ಲ, because ಪಾಪ ಹಸ್ಬೆಂಡು ಸ್ವಲ್ಪ ಹೆಲ್ಪ್ ಮಾಡಿದರು. ಪೂಜೆ ಮಾಡಿ ಹೋಗಿ ಮಲಗಿದ್ದೆ ಕೆಲಸ, ಟ್ಯಾಬ್ಲೆಟ್ಸ್ ತೊಗೊಂಡು. ಸೊ ಹಾಗಾಗಿ ಆ ರಾಯರ ಆರಾಧನೆದು ಯಾವುದು ವಿಡಿಯೋ ಮಾಡಿಲ್ಲ. ಆಮೇಲೆ ಇದೊಂಥರ ಒಳ್ಳೆಯದು ಆಯಿತು ಅಂತ ನನಗನ್ಸುತ್ತೆ. ಯಾಕೆ ಅಂದರೆ
ನೋಡಿ ಮೋಡ ಎಷ್ಟು ಚೆನ್ನಾಗಿದೆ ಅಂತ. ಇದು ಡ್ರ್ಯಾಗನ್ ಫ್ರೂಟ್ ತೋಟ, ಮೋಡ ಜೊತೆಗೆ ಬರ್ತಾ ಐತೆ. ಆ ಮೋಡ ನೋಡೋ ಪುಡಿ ಎಷ್ಟು ಚೆನ್ನಾಗಿದೆ ತಾನೇ?
ಕಪ್ಪು ಒಳ್ಳೆ ರಾಕೆಟ್ ಹೋದಂಗೆ ಹೋಗ್ತಾ ಇದೆ.
ಅಮ್ಮ ಅಮ್ಮ ಒಂದು ನೋಡ ಕಪ್ಪಗಿಲ್ಲ, ಅದು ಒಂದು ಡ್ರ್ಯಾಗನ್ ತರ ದೊಡ್ಡದಾಗೈತೆ.
ಹಾ ಓ ನೋಡು.
ಫ್ಲೈಟ್ ಅಲ್ಲಂದ್ರೆ ಏನು, ಫ್ಲೈಟ್ ಅಲ್ಲಿ ಮೋಡ ನೋಡಕ್ಕಿಂತ ಇಲ್ಲೇ ನೋಡ್ಬೋದಲ್ಲ ಹಿಂಗೆ.
ಹಾ, ನಿನ್ ಮಗ ಐಡಿಯಾ ನೋಡೆ,
ಫ್ಲೈಟ್ ಹೋಗಂಗೇ ಇಲ್ಲ, ನೋಡ್ಬಿಟ್ರಲ್ಲ ಹಂಗ ಮೋಡಗಳೆಲ್ಲ ಇಲ್ಲೇ ನೋಡ್ಬಿಟ್ರು. ಫ್ಲೈಟಲ್ಲಿ ಹೋಗೋದು ಬೇಡ. ಆ
ಏನ್ ಐಡಿಯಾ ನೋಡೋ ಅಂದ
ಬಿಡು.
ಅಂತ ಅವ್ರ ಅಪ್ಪನಂಗೆ ಕಂಜೂಸು ಅಲ್ಲೇನ ಪರಿ, ಎಲ್ಲಾದ್ರದ್ದು ದುಡ್ಡು ಉಳ್ಸೋದು ಕಂಜೂಸು ಕಂಜೂಸು
ಆ.
ಅಲ್ಲೂ ಇದೇ ಮೋಡಗಳು ತಾನೆ ಇರೋದು, ಇಲ್ಲೂ ಅದೇ ಮೋಡಗಳು ಅಲ್ಲ ಬರೇ ಮೇಲಕ್ಕೆ ಹೋದ್ರೆ ಮೋಡಗಳೆಲ್ಲ ಕಾಣಿಸೋದು.
ಅಲ್ಲ. ಎಂತ ಐಡಿಯಾ ಎಂತ, ಅದು ನಿಮಗ್ ಮಾತ್ರನೇ ಬರೋದು. ಇವನ ಒಬ್ಬನೇನದು ಕರ್ನಾಗ ಹೆಂಗಾಗೈತ್ ನೋಡು. ಯಾಕೋ ಅವ್ರು ನಿಧಾನಕ್ಕೆ ಬರ್ತಾರೆ ಇವತ್ತು. ಅಣ್ಣ ಮತ್ತೆ ಅತ್ತಿಗೆ, ಅಯ್ಯೋ ಸಂಧ್ಯಾಕಣ್ಣನು ಅಣ್ಣನು ಬರ್ತಾ ಇದ್ದಾರೆ. ಎಲ್ಲ ಉಳುತ್ತಿದ್ದಾರೆ ಅಲ್ವ ರೀ? ಬೆಳೆ ಹಾಕೋರು ಹಾಕಕ್ಕೆ ನೋಡಿ ಎಲ್ಲ. ಒಬ್ಬೊಬ್ಬ ಹೆಂಗೈತೆ ಚಿನಿ ನಮ್ಮೂರ್ ಕಡೆ ನಾವು ನೋಡ್ಕೊಂಡಿರೋದು ಅದು.
ಕೃಷ್ಣಾಯ ವಾಸುದೇವಾಯ ಹರಹೇ ಪರಮಾತ್ಮನೇ. ಕೃಷ್ಣ ಮಳೆ ಬರ್ಸ್ಬೇಡಪ್ಪ, ಮನೆ ಬರೋವರೆಗೂ ಮಳೆ ಬರ್ಸ್ಬೇಡ ತಂದೆ. ಕೃಷ್ಣಾಯ ವಾಸುದೇವಾಯ ಹರಹೇ ಪರಮಾತ್ಮನೇ ಪ್ರಣತಃ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಕೃಷ್ಣಾಯ ವಾಸುದೇವಾಯ.
ಯಾಕಿರ್ಬೋದು ಅಂತ ಯೋಚನೆ ಮಾಡ್ತಾಯಿದ್ದೀರಾ? ಕೊನೆಯವರೆಗೂ ನೋಡೋರಿಗೆ ಮಾತ್ರನೇ ನಾನು ಶೇರ್ ಮಾಡೋದು. ಸೊ ಹೋಗಬೇಕಾದ್ರಂತೂ ತುಂಬಾ ಟ್ರಾಫಿಕ್ಕು ಸರ್ಜಾಪುರ, ಓ ಮೈ ಗಾಡ್, ಯಾಕಾದರೂ ಸರ್ಜಾಪುರಕ್ಕೆ ಹೋಗ್ತೀವೋ ಅಂತ ಅನ್ನಿಸ್ಬಿಡುತ್ತೆ. ಅದರಲ್ಲೂ ಬೇರೆ ಮಳೆ, ಹನಿ, ನಾವು ಹೋಗಬೇಕಾದ್ರೆ ಹನಿ ಹನಿ ಬೀಳ್ತಾಯಿತ್ತು, ಬರಬೇಕಾದ್ರೆ ಫುಲ್ ಜೋರು ಮಳೆಗೆ ಸಿಕ್ಕಾಕ್ಕೊಂಡ್ವಿ. ಸೊ ಅದಾದಮೇಲೆ ಸ್ವಲ್ಪ ಕೆಲಸ ಇತ್ತು ಅಂತ ಹೇಳಿ ಇಲ್ಲಿಗೆ ಬಂದಿದ್ವಿ. ಸೊ ಇಲ್ಲೊಂದು ಆಲ್ಮೋಸ್ಟ್ ಒನ್ ಅವರೇ ತೊಗೊಂತು. ಸೊ ಸ್ವಲ್ಪ ಜೋರಾಗಿ ಮಳೆನೂ ಬರ್ತಾಯಿತ್ತಲ್ವ ಅಂತ ಹೇಳಿ ನಾವಿಲ್ಲಿ ಕೂತ್ಕೊಂಡು ಹರಟೆ ಹೊಡಿತಾ ಇದ್ವಿ, ನಾನು ಸಂಧ್ಯಕ್ಕ ಮತ್ತು ಅಣ್ಣ ಮತ್ತು ನಮ್ಮ ಯಜಮಾನ್ರು ಸ್ವಲ್ಪ ಏನೋ ಮಾತಾಡ್ತಾಯಿದ್ರು ಅವ್ರ ಫ್ರೆಂಡ್ ಜೊತೆ. ಸೊ ನಾವು ಸುಮ್ಮನೆ ಇರೋ ಬದಲು ವೀಡಿಯೋನಾದರೂ ಮಾಡೋಣ ಅಂತ ಹೇಳಿ ಕೂತ್ಕೊಂಡು ವೀಡಿಯೋ ಮಾಡ್ತಾಯಿದ್ದೀನಿ. ಸೊ ಹೋಗಬೇಕಾದ್ರೆ ಎಷ್ಟು ಕಳೆಯಾಗಿ ಹ್ಯಾಪಿಯಾಗಿ ಹೋಗಿ ಹೋದೆ. ದರ್ಶನ ಅಂತೂ ತುಂಬಾ ಚೆನ್ನಾಗಾಯಿತು. ಆಮೇಲೆ ಬರಬೇಕಾದ್ರೆ ಮಳೆಗೆ ಸಿಕ್ಕಾಕ್ಕೊಂಡ್ವಿ, ಅಂದರೆ ಜೋರು ಮಳೆ ಏನೂ ಇಲ್ಲ. ನಾನು ಅಲ್ಲಿಂದ ದೇವಸ್ಥಾನ ಬಿಟ್ಟಾಗಿಂದ ಮನೆವರೆಗೂ ಬರೀ ಶ್ಲೋಕಗಳು ಹೇಳ್ಕೊಂಬಂದಿದ್ದೆ. ಅಂದರೆ ಜೋರು ಮಳೆ ಬರಬಾರ್ದು ಬರಬಾರ್ದು ನಮ್ಮ ಮನೆ ಹೋಗೋವರೆಗೂ ಅಂತ ಹೇಳಿ. ಬಟ್ ಆದರೂ ಹನಿ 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 ಬೀಳ್ತಾನೆ ಇತ್ತಲ್ವ. ಸೊ ಪುಣ್ಯ, ಆ ಸಣ್ಣ ಮಳೆಯಲ್ಲಿ ನಾವು ಮನೆಗೆ ಬಂದ್ವಿ. ಎಲ್ಲರೂ ಸ್ವಲ್ಪ ನಮ್ಮ ಯಜಮಾನ್ರಿಗೆ ರೈನ್ ಕೋಟ್ ಇತ್ತು, ಪರ್ಯಂತ್ಗೂ ಕೋಟ್ ಹಾಕಿದ್ದೆ. ಬಟ್ ನನಗೆ ಒಂದು ಸ್ವಲ್ಪ ಇಮ್ಯುನಿಟಿ ಪವರ್ ಕಡಿಮೆ. ಸೊ ನನಗೆ ಈ ಥರ ಬೇಗ ಕೋಲ್ಡ್ ಆಗೋದು, ಜ್ವರ ಬರೋದು ಇವೆಲ್ಲ ಬೇಗ ನಂಗೆ ಬರ್ತಾ ಇರುತ್ತೆ. ಸೊ ಹಾಗಾಗಿ ಹುಷಾರಿಲ್ದಂಗೆ ಆಯಿತು. ಸೊ ಇಲ್ಲಿ ಆಲ್ಮೋಸ್ಟ್ ಇಂಟೀರಿಯರ್ ಎಷ್ಟು ಚೆನ್ನಾಗಿ ಮಾಡಿಸಿದ್ರು, ಆಮೇಲೆ ಸೋಫಾ ಅದೆಲ್ಲ ಎಷ್ಟು ಚೆನ್ನಾಗಿತ್ತು, ಅದನ್ನು ವೀಡಿಯೋ ಮಾಡ್ತಾಯಿದ್ದೆ ನಾನು. ಆಮೇಲೆ ಇಲ್ಲಿ ಸ್ವಲ್ಪ ಟೀ ಕಾಫಿ ಎಲ್ಲ ಕುಡ್ಕೊಂಡು ಅದಾದಮೇಲೆ ದೇವಸ್ಥಾನಕ್ಕೆ ಹೊರಟ್ವಿ. ಸೊ ನಾವು ಹೋಗಿದ್ದು ಸರ್ಜಾಪುರದಲ್ಲಿರುವಂತಹ ವೆಂಕಟರಮಣ ಸ್ವಾಮಿ ದೇವಸ್ಥಾನಕ್ಕೆ. ಅಂದ್ಕೊಂಡಿರಲಿಲ್ಲ ಇವತ್ತು ಇಷ್ಟು ಮಳೆಯಲ್ಲಿ ನನಗೆ ವೆಂಕಟರಮಣ ಸ್ವಾಮಿ ದರ್ಶನ ಆಗುತ್ತೆ ಅಂತ ನಿಜವಾಗ್ಲೂ ಅಂದ್ಕೊಂಡಿರಲಿಲ್ಲ. ತುಂಬಾ ಖುಷಿಯಾಯಿತು ಇಲ್ಲಿಗೆ ಬಂದು.
ಸೊ ನಾನು ಆಗಲೇ ಹೇಳಿದ್ನಲ್ವಾ, ವಿಡಿಯೋ ಮಾಡದೇ ಇರೋದು ಒಳ್ಳೆಯದಾಯಿತು ಆರಾಧನೆದು ಅಂತ. ಸೊ ರಾಯರಿಗೆ ಆರಾಧನೆ ಮಾಡೋದು ನಮ್ಮ ಇಚ್ಛೆ. ನಾವು ರಾಯರು ಮಾಡಿಸ್ಕೋಬೇಕು ಅಂತ ಇದ್ದರೆ ಮಾಡಿಸ್ಕೊಂಡೇ ಮಾಡಿಸ್ಕೋತಾರೆ ಅನ್ನೋದಕ್ಕೆ ಸಾಕ್ಷಿ. ಸೊ ಅದನ್ನು ಆಡಂಬರವಾಗಿ ತೋರಿಸ್ಕೊಂಡು ನಾವು ಇದು ಮಾಡ್ತಾಯಿದ್ದೀವಿ ಅಂತ ಎಲ್ಲ ತೋರ್ಪಡಿಕೆಯ ಪೂಜೆ ನಂಗೆ ಬೇಕಾಗಿರಲಿಲ್ಲ. ಆ್ಯಂಡ್ ನನಗೂ ಹುಷಾರಿರ್ಲಿಲ್ವಲ್ಲ, ಮೇ ಬಿ ಇದೇ ಕಾರಣಕ್ಕೆ ಹುಷಾರಿಲ್ದಂಗೆ ಆಯ್ತೇನೋ. ಹುಷಾರಿದ್ದಿದ್ರೆ ನಾನು ವೀಡಿಯೋಸ್ ಮಾಡ್ತಾಯಿದ್ದೆ, ಅಪ್ಲೋಡ್ ಮಾಡ್ತಾಯಿದ್ದೆ. ನಮ್ಮ ರಾಯರಿಗೂ ಗೊತ್ತು ಅದು. ಸೊ ಹಾಗಾಗಿ ಬೇಡ, ನೀನು ವಿಡಿಯೋ ಏನು ಮಾಡಬೇಡ, ನೀನು ಶ್ರದ್ಧಾ ಭಕ್ತಿಯಿಂದ ನನ್ನನ್ನು ಪೂಜೆ ಮಾಡಿದ್ರೆ ಸಾಕು ಅನ್ನೋ ಹಾಗೆ ಭಗವಂತ ನನಗೆ ಅನುಗ್ರಹ ಮಾಡಿದರು ಅಂತ ಅನಿಸುತ್ತೆ. ನಾವು ಅನ್ಕೋತೀವಿ ಜೀವನ ನಮ್ಮದು ಅಂತ, ಆದರೆ ಆಡಿಸೋ ಸೂತ್ರಧಾರಿ ದೇವರು. ಸೊ ಅವರ ಮುಂದೆ ನಮ್ಮ ಆಟ ಏನೂ ನಡೆಯೋದಿಲ್ಲ. ಎಷ್ಟು ಮೆರಿತಾರೋ ಮೆರೀಲಿ, ಭಗವಂತನಿಗೆ ಒಂದು ಟೈಮ್ ಅಂತ ಬರುತ್ತೆ. ಆ ಟೈಮಲ್ಲಿ ಭಗವಂತ ಮುಟ್ಟು ನೋಡ್ಕೊಳ್ಳೋ ಹಂಗೆ ಕೊಡ್ತಾನೆ. ಸೊ ಇಷ್ಟು ಹೇಳಬಲ್ಲೆ. ನಾವು ಶ್ರದ್ಧಾ ಭಕ್ತಿಯಿಂದ ದೇವರನ್ನು ಆರಾಧನೆ ಮಾಡಬೇಕಷ್ಟೇ. ಸೊ ನೀವೆಲ್ಲರೂ ಟೆಂಪಲ್ಗೆ ಹೋಗಿದ್ರ ಸೆಕೆಂಡ್ ಸ್ಯಾಟರ್ಡೆ ಹೇಗಿತ್ತು ಕಮೆಂಟ್ ಮಾಡಿ. Lots of love, bye bye.